ನಮ್ಮ ಮುತ್ತು ಎಸ್ ಹಳ್ಯಾಳವ್ರ ಸ್ಟೋರಿ ಕೇಳೇನಿ?
ಏನು ಹೇಳ ದೋಸ್ತ?
ಇಲ್ಲ.
ಇಲ್ಲ, ಕೇಳಿಲ್ಲ.
ಹುಚ್ಚ.
ಹಾಂ.
ಆರು ತಿಂಗಳಿಂದ ಅಣ್ಣಾಗೆ ಹೆಣ್ಣು ನೋಡಕ್ ಹೋಗಿದ್ದು.
ಎಲ್ಲಿ?
ಎಲ್ಲ ಊರು ಊರು ಬಾಜುಕ ಹೆಣ್ಣು ನೋಡಕ್ ಹೋಗಿದ್ದು.
ಹಾಂ
ಅಣ್ಣ ಹೆಣ್ಣು ನೋಡಕ್ ಕರ್ಕೊಂಡು ಹೋದ.
ಹಾಂ ಹಾಂ
ನಾವು ಹೋಗಿ ಕುಂತು, ನಾವು ಹೋಗಿ ಕುಂತ ತಕ್ಷಣ ಆ ಕಡೆಯಿಂದ ಹುಡುಗಿ ಅಣ್ಣ ತಮ್ಮರು ಹುಡುಗಿ ಅಪ್ಪಾರು ಮಾತಾಡ್ಸಿದ್ರು. ಮಾತಾಡಿದ್ರು.
ಹ್ಞೂ ಹ್ಞೂ
ಹುಡುಗಿ ಚಾ ತೊಗೊಂಬಂದು ಕೊಟ್ಲು. ಹುಡುಗಿ ಚಾ ತೊಗೊಂಬಂದು ಕೊಟ್ಲು. ಇನ್ನೇನು ಚಾ ಕುಡಿಬೇಕು ಅಷ್ಟೊತ್ತಿಗೆ ಹುಡುಗಿ ಅವ್ವ ಇವ್ನು ನೋಡಿಬಿಟ್ಟಾಳ,
ಹಾಂ ಮುತ್ತುನ್ನ ಹಾಂ
ಮುತ್ತು ನೋಡಿಬಿಟ್ಟಾಳ. ಹುಡುಗಿ ಅವು ಏನು ತಿಳಿತೋ ಏನು ಬಿಡ್ತೋ ಒಂದು ಗೊತ್ತಿಲ್ಲ.
ಹಾಂ
ಸೀದಾ ಒಳಗೆ ಹೋದಾಕೆ ಅಣ್ಣ ತಮ್ಮರ್ನ ಎಲ್ಲರೂ ಒಳಗೆ ಕರೆದು ಮೀಟಿಂಗ್ ನಡೆಸಿದಾಕೆ ಹೊರಗೆ ಬಂದಾಕೆ ಕಾಲು ಕಾಲು ಮರ ಕಟ್ಟಾಕ ಸುರು.
ಯಾಕಂತ ಹೇಳ.
ಎದಕ್ಕೆ ಬಿಡಿಯಾಕತ್ತೀರಿ ಅಂತ ನಾನು.
ಹಾಂ
ಇವ ಸುಮ್ ಕುಂಡಿರ್ಬೇಕಿಲ್ಲ ಅಣ್ಣ, ಸುಮ್ ಕುಂಡ್ರು ಸುಮ್ ಕುಂಡ್ರು ಅಂತೀವ.
ಹಾಂ
ನಾನು ಎದಕ್ಕೆ ಬಿಡಿಯಾಕತ್ತೀರಿ ನೀವು?
ಹಾಂ
ಮಣಿ ಕರ್ಸಿ ಹಿಂಗೆಲ್ಲ ಮಾಡೋದು ತಪ್ಪು ನೀವು. ಆ, ಕನ್ಯಾ ನೋಡಕ್ಕೆ ಕರ್ಸಿ ಅನ್ನೋದು ಕಾಲ ಮರಲಿ ಬಿಡುದ, ಎದಕ್ಕೆ ಬಿಡಿಯಾಕತ್ತೀರಿ ಅಂತ ನಾನು.
ಹಾಂ ಹಾಂ
ಯಪ್ಪ ನೀನು ತೀತೈತಿಲ್ಲ ಅಂದ್ಲು.
ಹಾಂ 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 ಏಯ್
ಏ ತೀತೈತಿ ಹೇಳ್ರಿ ನೀವು ಅಂದೆ. ಈ ಬಡ್ಕೋ ಇಪ್ಪತ್ತೈದು ವರ್ಷದಿಂದ ನನ್ನ ನೋಡಾಕ ಬಂದಿದ್ದ, ಈಗ ನನ್ನ ಮಗಳು ನೋಡಾಕ ಬಂದನ, ಎತ್ತರ್ಲಿ ಹೊಡಿಲಿ ಅವಂಗ ಅಂದ್ಲು.
ಹಾಂ, ಈ ಒಂದು ಓಟು ನೋಡ್ರಿ.
ಆ
ಅಲ್ಲ, ಕಾಮಿಡಿ ಹಾಸ್ಯ ಟಿವ್ಯಾಗ. ಹ್ಞೂ
ಶಿವರಾತ್ರಿ ಐತಿ, ಭಾಳ ನಕ್ಕುದಿಲ್ಲ. ಯಾಕೆ ಹೇಳು?
ಯಾಕೆ?
ಉಪವಾಸ ಅದಾರ. ಉಪವಾಸ ಅಂತಾರ ಕರೆ ಎಲ್ಲ ಬಡಿತಾರ. ಖಜೂರ, ಬಾಳೆಹಣ್ಣ, ಹಣ್ಣು, ಹಂಪಲ, ದ್ರಾಕ್ಷಿ, ಹಣ್ಣು ಹಂಪಲು ರೇಟ್ ಕಮ್ಮಿ ಇರ್ತದ.
ದ್ರಾಕ್ಷಿ, ಗೋಡಂಬಿ. ಹಾಂ,
ಯಾವಾಗ ಯಾವಾಗ ಉಪವಾಸ ಅಂತ ಬರ್ತದ ರೇಟ್ ಜಾಸ್ತಿ ಮಾಡಿರ್ತಾರ ಅವರು. ಅವ್ರಿಗೂ ಗೊತ್ತಾಗ್ಬಿಟ್ಟದ.
ಇವತ್ತೆಲ್ಲ ಬಜಾರ್ ಬಿಗಿ ಬಿಗಿ.
ಅಯ್ಯೋ, ಆ್ಯಪಲ್ ನಲ್ವತ್ತು ರೂಪಾಯಿ ಒಂದು ಪೀಸ್.
ಅದ್ರಾಗ ತಾಯಂದ್ರ ಸಂತಿ ಮಾಡ್ರಿ ಇವತ್ತ.
ಹಾಂ, ಅವಾಗಳು ಕಮ್ಮಿ ಬಂದು ಕೂತ್ರ ಬರ್ತಾರೆ, ಇನ್ನು ಬರ್ತಾರೆ.
ಬರ್ತಾರೆ ಬರ್ತಾರೆ. ಹಾಂ,
ಒಂದನೇ ಪ್ರಯೋಗ ಮುಗಿಸ್ಕೊಂಡ್ ಬರ್ತಾರೆ.
ಯಾವ ಪ್ರಯೋಗ ಅಂದಿನಿ?
ಸೀರಿಯಲ್ದು.
ಇಲ್ಲ, ಧಾರಾವಾಹಿ ನೋಡೋದು ಬಿಟ್ಟ ಬಂದಾರ ಅವರು.
ಹಾಂ, ಓಕೆ.
ಹ್ಞೂ, ಓಕೆ. ಅಕ್ಕೋರ, ಲಗ್ನ ಅಂತರೂ ಮಾಡಿರಿ ನೀವು. ಎರಡು ವರ್ಷ ಆತು ಲಗ್ನ. ಎರಡು ವರ್ಷ ಆತನ ತಮ್ಮ?
ಹಾಂ, ಎರಡು ವರ್ಷ ಆತ್ರಿ, ಇನ್ನೊಂದು ಆರು ತಿಂಗಳಿಗೆ.
ಹಾಂ ಹಾಂ, ಬಂದಾಳ್ರಿ ನಮ್ಮ ತಂಗಿನೂ ಬಂದಾಳ ಪಲ್ಲವಿ. ಒಂದು ಸಾರಿ ವಿಶ್ ಮ್ಯಾರಿಡ್ ಲೈಫ್ ಅಂತ ಹೇಳ್ತಾ
ಹಾಂ, ಎಲ್ಲಿದೆಯೋ?
ಇರಲಿ, ಮತ್ತು ಹಂಗೆ ವರ್ಷಕ್ಕೆ ವರ್ಷಕ್ಕೆ ಅದು ಹೇಳ್ಕೊತ ಹೋಗ್ಬೇಕು.
ಇಲ್ಲ, ಬಸ್ನ್ಯಾಗ ಬಂದಲ್ಲ ಅವ, ದಿಕ್ಕು ಬೇರೆ ಆಗ್ಯದ.
ಈ ಎರಡು ವರ್ಷದಿಂದ ಕಟ್
ನನ್ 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 ನಂದು ಬಿಡು ಅಯ್ಯಪ್ಪ. ಮುತ್ತು ಹಳ್ಳಿ ಅನ್ನೋ ಸ್ಟೋರಿ ಕೇಳೇನಿ?
ಏನು ಇಲ್ಲ, ಗೊತ್ತಿಲ್ಲ.
ಗೊತ್ತಿಲ್ಲ ನನಗೆ. ಅಯ್ಯೋ ಯವ್ವ ಇಲ್ಲಪ್ಪ ಬಾ.
ಬಾ ಪಚ್ಚಿ ಬಾ. ಏನೋ ಏನೋ ಹೇಳಾಕತ್ತಾನ ಬಾ, ಕಾಲು ಹೇಳಾಕತ್ತಾನ ಬಾ. ಹಾಂ,
ಓಕೆ, ನಮ್ಮ ಮುತ್ತು ಎಸ್ ಹಳ್ಯಾಳವ್ರ ಸ್ಟೋರಿ ಕೇಳೇನಿ?
ಏನು ಹೇಳ ದೋಸ್ತ?
ಇಲ್ಲ.
ಇಲ್ಲ, ಕೇಳಿಲ್ಲ.
ಹುಚ್ಚ.
ಹಾಂ,
ಆರು ತಿಂಗಳಿಂದ ಅಣ್ಣಾಗೆ ಹೆಣ್ಣು ನೋಡಕ್ ಹೋಗಿದ್ದು.
ಎಲ್ಲಿ?
ಎಲ್ಲ ಊರು ಊರು ಬಾಜುಕ ಹೆಣ್ಣು ನೋಡಕ್ ಹೋಗಿದ್ದು.
ಹಾಂ
ಅಣ್ಣ ಹೆಣ್ಣು ನೋಡಕ್ ಕರ್ಕೊಂಡು ಹೋದ.
ಹಾಂ ಹಾಂ
ನಾವು ಹೋಗಿ ಕುಂತು, ನಾವು ಹೋಗಿ ಕುಂತ ತಕ್ಷಣ ಆ ಕಡೆಯಿಂದ ಹುಡುಗಿ ಅಣ್ಣ ತಮ್ಮರು ಹುಡುಗಿ ಅಪ್ಪಾರು ಮಾತಾಡ್ಸಿದ್ರು. ಮಾತಾಡಿದ್ರು.
ಹ್ಞೂ ಹ್ಞೂ
ಹುಡುಗಿ ಚಾ ತೊಗೊಂಬಂದು ಕೊಟ್ಲು. ಹುಡುಗಿ ಚಾ ತೊಗೊಂಬಂದು ಕೊಟ್ಲು. ಇನ್ನೇನು ಚಾ ಕುಡಿಬೇಕು ಅಷ್ಟೊತ್ತಿಗೆ ಹುಡುಗಿ ಅವ್ವ ಇವ್ನು ನೋಡಿಬಿಟ್ಟಾಳ,
ಹಾಂ ಮುತ್ತುನ್ನ ಹಾ
ಮುತ್ತು ನೋಡಿಬಿಟ್ಟಾಳ. ಹುಡುಗಿ ಅವು ಏನು ತಿಳಿತೋ ಏನು ಬಿಡ್ತೋ ಒಂದು ಗೊತ್ತಿಲ್ಲ.
ಹಾ
ಸೀದಾ ಒಳಗೆ ಹೋದಾಕೆ ಅಣ್ಣತಮ್ಮರ್ನ ಎಲ್ಲರೂ ಒಳಗೆ ಕರೆದು ಮೀಟಿಂಗ್ ನಡೆಸಿದಾಕೆ ಹೊರಗೆ ಬಂದಾಕೆ ಕಾಲು ಕಾಲು ಮರ ಕಟ್ಟಾಕ ಶುರು.
ಯಾಕಂತೇಳಿ ಹಾ
ಎದಕ್ಕೆ ಬಿಡಿಯಾಕತ್ತೀರಿ ಅಂತ ನಾನು ಇವ ಸುಮ್ಕೊಂಡಿರ್ಬೇಕಿಲ್ಲ ಅಣ್ಣ, ಸುಮ್ಕೊಂಡ್ರು ಸುಮ್ಕೊಂಡ್ರು ಅಂತೀವ.
ಹಾ
ನಾನು ಎದಕ್ಕೆ ಬಿಡಿಯಾಕತ್ತೀರಿ ನೀವು?
ಹಾ
ಮಣಿ ಕರ್ಸಿ ಹಿಂಗೆಲ್ಲ ಮಾಡೋದು ತಪ್ಪು ನೀವು. ಕಣ್ಣ ನೋಡಕ್ಕೆ ಕರ್ಸಿ ಅನ್ನೋದು ಕಾಲ ಮರಲಿ ಬಿಡುದ, ಎದಕ್ಕೆ ಬಿಡಿಯಾಕತ್ತೀರಿ ಅಂತ ನಾನು.
ಹಾ ಹಾ
ಯಪ್ಪ ನೀನು ತೀತೈತಿಲ್ಲ ಅಂದ್ಲು.
ಹಾ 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 ಏಯ್
ಏ ತೀತೈತಿ ಹೇಳ್ರಿ ನೀವು ಅಂದೆ. ಈ ಬಡ್ಕೋ ಇಪ್ಪತ್ತೈದು ವರ್ಷದಿಂದ ನನ್ನ ನೋಡಾಕ ಬಂದಿದ್ದ, ಈಗ ನನ್ನ ಮಗಳು ನೋಡಾಕ ಬಂದನ ಎತ್ತರ್ಲಿ ಹೊಡಿಲಿ ಅವಂಗ ಅಂದ್ಲು. ಮಣ್ಣೊಂದು ದೊಡ್ಡ ಲಪಡಾಗ್ಯಾವ ಗೊತ್ತಿಲ್ಲ ಹುಚ್ಚ.
ಏನಪ್ಪ ಇಲ್ಲ.
ಮೊನ್ನೆ ಒಂದು ಎನ್ ಎಸ್ ಗಾಡಿ ತೊಗೊಂಡನ ಕಾಕ.
ಹಾ ಅಯ್ಯಪ್ಪು ಹ್ಞೂ ದೊಡ್ಡದು ಹಿಂಗೆ ಬಗ್ಗೆ ಹೋಗ್ತಾರಲ್ಲ,
ನಾ ಕೇಳಿದ್ ನನ್ನದನ್ನ ಬೈಕ್ ಹೋಗಾರ ಶಟದ್ ನಿಂತು ಹೋಕಾರ ಅಂತೇಳಿ.
ಅಲ್ಲ ಹಿಂಗೆ ಬಗ್ಗೆ ಹೋಗ್ತಿರ್ತಾರಲ್ಲ.
ಹಾ
ಹಾ ಹಾ.
ತಡಿ ಅದು ದಾಟ್ಲಿ.